ರಾಜಾತಿಥ್ಯ ಕೇಸ್ ಗಂಭೀರವಾಗಿ ಪರಿಗಣಿಸಿದ ಸರ್ಕಾರ. ಪೊಲೀಸ್ ಅಧಿಕಾರಿಗಳ ಜೊತೆ Parameshwar meeting. D G I G P Salim, A D G P Sharat Chandra, I S D A D G P, ಗೃಹ ಇಲಾಖೆ ಕಾರ್ಯದರ್ಶಿ tushar girinath ಭಾಗಿ. ಸಭೆಗೆ ವಿಸಿ ಮೂಲಕ ವಿ ದಯಾನಂದ್ ಭಾಗಿಯಾಗುವ ಸಾಧ್ಯತೆ ಇದೆ. ಶೇಷಾದ್ರಿ ರಸ್ತೆ ಕಾರಾಗೃಹ ಪ್ರಧಾನ ಕಚೇರಿಯಲ್ಲಿ ಸಭೆ. ಜೈಲು ಅಕ್ರಮದ ಬಗ್ಗೆ ಸಚಿವ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಲಾಗತ್ತೆ. ರಾಜ್ಯಾತಿಥ್ಯ ಕೇಸನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಿದೆ. ಪೊಲೀಸ್ ಅಧಿಕಾರಿಗಳ ಜೊತೆ parameshwar ಅವರು ಮೀಟಿಂಗ್ ಅನ್ನ ಮಾಡ್ತಾರೆ. ಗೃಹ ಸಚಿವರು D G I G P Salim, A D G P Sharat Chandra, I S D A D G P, ಗೃಹ ಇಲಾಖೆ ಕಾರ್ಯದರ್ಶಿ tushar girinath ಅವರು ಕೂಡ ಭಾಗಿಯಾಗ್ತಾರೆ. ಏಕೆಂತಂದ್ರೆ ಎಲ್ಲರ ಬಳಿಯೂ ಕೂಡ ಮಾಹಿತಿಯನ್ನ ಪಡೆಯುವ ಕೆಲಸವನ್ನ ಮಾಡ್ತಾರೆ. ಇನ್ನು ನಿನ್ನೆ ಹೇಳ್ತಾ ಇದ್ರು ಗೃಹ ಸಚಿವರಾಗಿರುವಂತಹ parameshwar ಅವರು, ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೀವಿ, ಒಂದು ಸಭೆಯನ್ನ ಮಾಡ್ತೀವಿ, ಸಭೆಯನ್ನ ಮಾಡಿ ಒಂದು ಅಂತಿಮ ನಿರ್ಧಾರವನ್ನ ಕೈಗೊಳ್ತೀವಿ. ಈ ಒಂದು ವಿಡಿಯೋ ಮಾಡುವಂತಹ ಸಂದರ್ಭದಲ್ಲಿ ಜೈಲಧಿಕಾರಿಗಳು ಏನು ಮಾಡ್ತಾ ಇದ್ರು ಅವರ ವಿರುದ್ಧವೂ ಕೂಡ ಕಠಿಣ ಕ್ರಮವನ್ನ ಜರುಗಿಸ್ತೇವೆ, ಕ್ರಮ ಜರುಗಿಸ್ತೀವಿ ಅಂತ ನಿನ್ನೆ parameshwar ಅವರು ಕೂಡ ಹೇಳಿದ್ರು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ರು. ನಾವು ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೀವಿ, ಯಾರು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ತೇವೆ ಅಂತ ನನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ರು. ಹಾಗಾಗಿ ಇವತ್ತು ಸಭೆಯನ್ನ ಮಾಡ್ಲಾಗತ್ತೆ. ಜೈಲಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದೆ. ರಾಜಾತಿಥ್ಯ ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ್ದೇವೆ, ಗಂಭೀರವಾಗಿ ಪರಿಗಣಿಸಲೇಬೇಕು. ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ parameshwar ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಫೋನ್, ಗಾಂಜಾ, ಲಿಕ್ಕರ್ ಜೈಲಿಗೆ ಹೋಗುತ್ತೆ ಅಂದ್ರೆ ಇಂತಹ ಚಟುವಟಿಕೆಗೆ ಅಧಿಕಾರಿಗಳೇ ನೇರ ಹೊಣೆಗಾರರಾಗ್ತಾರೆ. ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇವೆ, ಸಿಎಂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಪರಿಶೀಲಿಸಿ ಕ್ರಮ ಕೈಗೊಳ್ತೇವೆ ಅಂತ parameshwar ಅವರು ಹೇಳಿದ್ದಾರೆ. ಹಾಗಾದ್ರೆ ಏನ್ ಮಾತಾ ಮಾತನಾಡಿದ್ದಾರೆ parameshwar ಅವರು ನೋಡೋಣ.
ರಾಜ್ಯದಲ್ಲಿ ಜೈಲುಗಳಲ್ಲಿ ಅನೇಕ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿ ಈಗಾಗಲೇ ತಾವೆಲ್ಲ ವರದಿಯನ್ನು ಮಾಡಿದ್ದೀರಿ. ಇದನ್ನ ನಾನು ಮೊನ್ನೆನೇ ಹೇಳಿದ್ದೇನೆ, ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಸರ್ಕಾರ ಇದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಯಾವ ಪ್ರಿಸನ್ಸ್ ಅಲ್ಲಿ ಪ್ರಿಸನ್ಸ್ ಹೆಡ್ಗಳಿದ್ದಾರೆ, ಅವ್ರದ್ದೇ ಜವಾಬ್ದಾರಿ.
ಅವರು ಆ ಪ್ರಿಸನ್ ಅನ್ನ ನಾವು ಅವ್ರ ಕೈಗೆ ಕೊಟ್ಟ ಮೇಲೆ ಅದನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು ಅವರ ಜವಾಬ್ದಾರಿ. ಅದು ಫೋನ್ಗಳ ಒಳಗಡೆ ಹೋಗುತ್ತೆ, ಗಾಂಜಾ ಒಳಗಡೆ ಹೋಗುತ್ತೆ, ಲಿಕ್ಕರ್ ಒಳಗಡೆ ಹೋಗುತ್ತೆ, ಅಥವಾ ಬೇರೆ ಯಾವ್ದು ಯಾವುದೋ ರೀತಿಯಲ್ಲಿ ಚಟುವಟಿಕೆಗಳಾಗುತ್ತವೆ ಅಂತ ಅಂದಾಗ ಅದಕ್ಕೆ ಹೊಣೆ ಯಾರು? ಹೊಣೆ ಆ ಮುಖ್ಯಸ್ಥರೇ ಆಗಬೇಕು. ಅದಕ್ಕಾಗಿ ಇವತ್ತು ನಾನು ಸಭೆ ಕರೆದಿದ್ದೇನೆ. ಸಭೆಯಲ್ಲಿ ಏನು ಅವರೆಲ್ಲ ಮಾಹಿತಿಗಳನ್ನು ಕೊಡ್ತಾರೆ. ನಮಗೆ ಅನೇಕ ಮಾಹಿತಿಗಳು ನಮಗೂ ಕೂಡ ಬಂದಿದ್ದಾವೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಇವತ್ತು ಮುಂದೆ ಏನು ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇನೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಮುಲಾಜಿಲ್ಲದೆ ಕ್ರಮ ತಗೋಬೇಕು ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಈಗ ಸಭೆ ಕರೆದಿದ್ದೇನೆ. ಸಭೆಯ ನಂತರ ನಾನು ನಿಮ್ಮನ್ನು ಮಾತಾಡ್ತೀನಿ. ರಾಜ್ಯದಲ್ಲಿ
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಜೈಲ್ನಲ್ಲಿ ಕೈದಿಗಳಿಗೆ ರಾಜಾತಿಥ್ಯವನ್ನ ನೀಡಲಾಗ್ತಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಕೂಡ ಆಗ್ತಾ ಇತ್ತು. ಅದು ಯಾವ ರೀತಿ ಜೈಲ್ನಲ್ಲಿ ಕೈದಿಗಳಿಗೆ ರಾಜಾತಿಥ್ಯವನ್ನ ನೀಡ್ತಾರೆ ಅಂತ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಭೆ ಕೂಡ ಮಾಡ್ತಾರೆ parameshwar ಅವರು. ಸಭೆ ಮಾಡಿದ ನಂತರ ಏನ್ ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಯಾವ ರೀತಿ ಕ್ರಮವನ್ನ ಜರುಗಿಸ್ತಾರೆ? ಯಾಕೆಂದ್ರೆ ಓವರ್ ಆಲ್ ಇಲ್ಲಿ ಪೊಲೀಸರದೇ ತಪ್ಪಾಗತ್ತೆ, ಹಾಗಾಗಿ ಯಾವ ರೀತಿಯ ಕ್ರಮವನ್ನ ಜರುಗಿಸ್ತಾರೆ?
ಸಾಹಿತ್ಯ ಏನಂದ್ರೆ ಆ ಜೈಲಿನಲ್ಲಿ ರಾಜಾತಿಥ್ಯ ವಿಚಾರ ಇರ್ಬೋದು, ಮತ್ತೆ ಬಿವಿಐಪಿಗಳಿಗೆ ಬೇರೆ ಬೇರೆ ರೀತಿಯ ಸೌಲಭ್ಯಗಳು ಇರ್ಬೋದು, ಮತ್ತೆ ಟೆರರಿಸ್ಟ್ ಮೊಬೈಲು, ಮತ್ತೆ ಏನು ಇತರ ವಿಡಿಯೋಗಳು ವೈರಲ್ ಆಗಿತ್ತು. ಈ ರೀತಿ ಏನು ಆ ಕಾರಾಗೃಹ ಏನ್ ಮತ್ತೆ ಸುಧಾರಣಾ ಸೇವಾ ಇಲಾಖೆ ಏನಿದೆ ಅದು ಅಲ್ಲಿ parameshwar ಅವರು ಸಭೆಯನ್ನ ಮಾಡ್ತಾ ಇರುವಂತದ್ದು. ಸಭೆಯಲ್ಲಿ ಪ್ರಮುಖವಾಗಿ ಏನಂದ್ರೆ ಇರ್ಬೋದು, ಮತ್ತೆ ಎಡಿಜಿ ಏನು ಶರತ್ ಚಂದ್ರ ಇರ್ಬೋದು, ಮತ್ತೆ I C Chandrashekhar ಇರ್ಬೋದು, ಮತ್ತೆ ನಗರ ಪೊಲೀಸ್ ಆಯುಕ್ತರಾದ ಶ್ರೀಮಂತ್ ಕುಮಾರ್ ಸಿಂಗ್ ಸೇರಿ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಈ ತರ ವಿಡಿಯೋಗಳು ಪದೇ ಪದೇ ಬರ್ತಾ ಇರುವಂತದ್ದು ಇನ್ನೊಂದು ರೀತಿ ಎಲ್ಲ ಒಂದ್ ಕಡೆ ಲೋಪ ಆಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾಕಂದ್ರೆ ಆ ಜೈಲಲ್ಲಿ ನಡೆಯುವ ಟೆರರಿಸ್ಟ್ ಗಳನ್ನ ಏನೋ ಒಂದು ಅವ್ರನ್ನ ಬಂಧಿಸಿ ಇಟ್ಟಿರ್ತಾರೆ. ಅದನ್ನ ಟೆರರಿಸ್ಟ್ ಸಂದರ್ಭದಲ್ಲಿ ಬೇರೆ ಬೇರೆ ಆ ದುಷ್ಕೃತ್ಯಗಳನ್ನ ಎಸಗಕ್ಕೆ ಅವ್ರ ಸಾಕ್ಷಿಗಳನ್ನ ಮಾಡ್ತಾರೆ. ಮತ್ತೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕಡೆಯಲ್ಲಿ ಆ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಎಲ್ಲದಕ್ಕೂ ಸಹ ಒಂದು ಪ್ರೇರಣೆ ಕೊಡ್ತಾರೆ. ಕಾರ್ಯಗೃಹ ಇಲಾಖೆ ಇರ್ಬೋದು, ಮತ್ತೆ ಜೈಲಲ್ಲಿ ಎಷ್ಟು ಸೌಲಭ್ಯಗಳು ಕೊಡ್ತಾರೆ ಅನ್ನೋದು ಎಡೆಮಡೆ ಕೊಟ್ಟಿರುವಂತದ್ದು. ಈ ರೀತಿ ಯಾವ ಮತ್ತೆ ಈಗ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.